IPL season ಶುರು ಆಗ್ತಾ ಇದೆ. ಇನ್ನು ಕೆಲವೇ ದಿನಗಳಲ್ಲಿ ಕ್ರಿಕೆಟ್ ಪ್ರಿಯರು ಕಾತುರದಿಂದ ಕಾಯ್ತಿರುವ IPL ಹಬ್ಬ ಆರಂಭವಾಗಲಿದ್ದು, ಮೊದಲ ಪಂದ್ಯ ಕಳೆದ ಬಾರಿಯ ಚಾಂಪಿಯನ್ಸ್ ಕೆಕೆಆರ್ ಮತ್ತು ನಮ್ಮ RCB ನಡುವೆ ನಡೆಯಲಿದೆ. IPLಗಾಗಿ ಎಲ್ಲ ಫ್ರಾಂಚೈಸಿಗಳು ಸಹ ಭರ್ಜರಿ ತಯಾರಿಯನ್ನು ನಡೆಸುತ್ತಿದ್ದಾರೆ. RCB ಕೂಡ ಈಗಾಗಲೇ ತಯಾರಿಯಲ್ಲಿ ತೊಡಗಿದ್ದು, ಸದ್ಯ RCB ತಂಡವನ್ನು ಒಬ್ಬೊಬ್ಬರಾಗಿಯೇ ಸೇರಿಕೊಳ್ಳುತ್ತಿದ್ದಾರೆ. ಇನ್ನು ಒಂದಿಷ್ಟು ಆಟಗಾರರು RCB ತಂಡವನ್ನು ಸೇರಿಕೊಳ್ಳಬೇಕಾಗಿದೆ. ಅದರಲ್ಲೂ ಜಾಶ್ ಹೇಜಲ್ವುಡ್ ಮತ್ತು ಜಾಕಬ್ ಬೆಥೆಲ್ ಇನ್ನೂ ಕೂಡ RCB ತಂಡವನ್ನು ಸೇರಿಕೊಂಡಿಲ್ಲ. ಸದ್ಯ ಈ ಇಬ್ಬರು ಆಟಗಾರರು ಗಾಯದ ಸಮಸ್ಯೆಯಲ್ಲಿ ಇದ್ದು, ಇಬ್ಬರು RCB ತಂಡವನ್ನು ಸೇರಿಕೊಳ್ಳಲಿದ್ದಾರಾ ಇಲ್ಲವೋ ಅನ್ನೋ ಅನುಮಾನ ಕೂಡ ಇದೆ. ಸದ್ಯ ತಂಡವನ್ನು ಒಬ್ಬೊಬ್ಬರಾಗಿ ಸೇರಿಕೊಳ್ಳುತ್ತಿದ್ದು, ಇದೀಗ RCB ತನ್ನ ಪ್ರಾಕ್ಟೀಸ್ ಸೆಷನ್ ಅನ್ನು ಆರಂಭಿಸಿದೆ. ಮೊದಲ ದಿನ RCB ತಂಡದಲ್ಲಿ ಸದ್ಯ ಸೇರಿಕೊಂಡಿರುವ ಆಟಗಾರರು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಭರ್ಜರಿ ಪ್ರಾಕ್ಟೀಸ್ ಆರಂಭಿಸಿದ್ದು, ತಂಡದ ನಾಯಕ Rajat Patidar ನೆಟ್ಸ್ನಲ್ಲಿ ಹೆಚ್ಚಿನ ಹೊತ್ತು ಬ್ಯಾಟಿಂಗ್ ಪ್ರಾಕ್ಟೀಸ್ ನಡೆಸಿದ್ದಾರೆ. ಇನ್ನು ಬೌಲಿಂಗ್ನಲ್ಲಿ ವಿಂಡೀಸ್ ವೇಗಿ ರುಥರ್ಫೋರ್ಡ್ ಮತ್ತು ಶ್ರೀಲಂಕಾದ ವೇಗಿ ನುವಾನ್ ತುಷಾರ ಈ ಬಾರಿ ತಂಡದ ಬೌಲಿಂಗ್ ಲೀಡರ್ ಆಗಿರೋ Bhuvaneshwar Kumar ಜೊತೆಯಲ್ಲಿ ಪ್ರಾಕ್ಟೀಸ್ನಲ್ಲಿ ಭಾಗಿಯಾಗುವ ಮೂಲಕ ಈ ಬಾರಿ IPL ಕಿಚ್ಚು ಹೆಚ್ಚಿಸಿದ್ದಾರೆ. ಇನ್ನು ಈ ಬಾರಿ ಮ್ಯಾಚ್ ಫಿನಿಶರ್ ರೋಲ್ ನಿಭಾಯಿಸಲಿದ್ದಾರೆ ಅನ್ನೋ ಭರವಸೆಯಲ್ಲಿ ಇರೋ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಜಿತೇಶ್ ಶರ್ಮಾ ಕೂಡ ಪ್ರಾಕ್ಟೀಸ್ ವೇಳೆಯಲ್ಲಿ Dinesh Karthik ಜೊತೆಯಲ್ಲಿ ಒಂದಿಷ್ಟು ಟಿಪ್ಸ್ಗಳನ್ನು ಕೂಡ ಪಡೆದುಕೊಂಡಿದ್ದಾರೆ. ಇನ್ನು ಪ್ರಾಕ್ಟೀಸ್ ಸೆಷನ್ ನಲ್ಲಿ ಕನ್ನಡಿಗ Devdutt Padikal, Krunal Pandy, Swapnil Singh ಕೂಡ ಮೊದಲ ದಿನದ ಪ್ರಾಕ್ಟೀಸ್ ಸೆಷನ್ ನಲ್ಲಿ ಭಾಗಿಯಾಗುವ ಮೂಲಕ IPLಗೆ ಕಿಕ್ ಸ್ಟಾರ್ಟ್ ನೀಡಿದ್ರು. ಒಟ್ಟಿನಲ್ಲಿ ಸೀಸನ್ 18ರ IPLಗಾಗಿ RCB ಅಭಿಮಾನಿಗಳು ತುಂಬಾನೇ ಕಾತುರದಿಂದ ಕಾಯ್ತಿದ್ದಾರೆ. ಈ ಬಾರಿ ಕಪ್ ಗೆಲ್ಲುವ ವಿಶ್ವಾಸದಲ್ಲಿ ಇದ್ದಾರೆ. ಸದ್ಯ ಒಬ್ಬೊಬ್ಬರಾಗಿ RCB ತಂಡವನ್ನು ಸೇರಿಕೊಳ್ಳುತ್ತಿದ್ದು, ಮಾರ್ಚ್ 22ರ ಮೊದಲ ಪಂದ್ಯದಲ್ಲಿ ಗೆಲ್ಲುವ ಮೂಲಕ ಶುಭಾರಂಭ ಮಾಡಲಿ ಅಂತ RCB ಫ್ಯಾನ್ಸ್ಗಳು ಆಶಿಸುತ್ತಿದ್ದಾರೆ.